ನಿಂತಿದಪ್ಪ ಅಂದ್ರ ವಿಷಯ ಇದ್ರೆ ಜನಗಳು ಸಭಾ ಸಭಾ ಚಂದ ಆಗ್ತದತ್ತ.
ಹೌದು.
ಹೌದಿಲ್ಲ?
ಹೌದೌದ್ರಿಪ್ಪ.
ಇವತ್ತಿನ ವಿಷಯ ಹ್ಯಾಂಗ ಆಗ್ಯದಪ್ಪ ಅಂದ್ರ ಡಬ್ಬಿ ಬಡದ ಗುಬ್ಬಿ ಎಣಿಸೋಗುವಂತ ವ್ಯವಹಾರ ಆಗ್ಯದ.
ಹೆಂಗಾಗ್ಯದ್ರಿ? ಹೌದೌದು, ಗುಬ್ಬಿ ಒಳಬಿ ಇಲ್ಲಿ ಇಲ್ಲಿ ಎದ್ದು ಹೋಗ್ಬೇಕಾದ್ರ
ಗುಬ್ಬಿಗಳು ಇಲ್ಲಂದಿ. ಈಗಾಗಲೇ ತಂಗಿ ಬಳಗದವ್ರಿಗೆ ಮಾತು ಮಾತಾಡಿದ್ವಿ.
ಏನ್ ಮಾತಾಡಿರಿಪ್ಪ?
ಆ ತಂಗಿ ನಾನು ನಿಮ್ಮಂತವ್ರನ್ನ ಹುಡ್ಕೋತ ಬರಾಕತ್ತೀನಿ ಅಂತೇಳಿ ಅಂದಾಗ ನಾನೇನು ಹೇಳಿದೆ, ತಂಗಿ ನನ್ನೆಲ್ಲ ಹುಡುಕಾಡಿದಕ್ಕರು ಹಿಂದೆ ಎಷ್ಟೋ ಸಲ ನನಗ ನಿನಗ ಹಾಡಿಕೆ ಆಗ್ಯಾವ, ಏನೂ ಮಾಡ್ಲಿಕ್ಕಾಗಿಲ್ಲ ಅಂತಂದ್ರ ನಿಮಗೂ ಏನು ಮಾಡ್ಕೊಳಕ್ ಆಗಿಲ್ಲ ಅಂತ ಹೇಳ್ತಾರ ಅವ್ರು.
ಹೌದೌದು. ಏನ್ರಿಪ್ಪ? ಮೂರು ವರ್ಷ ದಿನ. ಹೌದೌದು. ಹೌದು, ನಿಮಗೂ ಏನ ಮಾಡ್ಕೊಳಕ್ಕಾಗಿಲ್ಲ.
ನಿಮಗೂ ಏನು ಮಾಡ್ಕೊಳಕ್ ಆಗಿಲ್ಲ, ಈಗ ಬಂದಿನಿ ಈಗೂ ಏನು ಮಾಡಕ್ ಆಗೋದಿಲ್ಲ.
ಹೌದೌದು. ಹೌದು, ನಿಮ್ ಕೂಡ ಎಂದೂ ಸೋಲಂಗಿಲ್ಲ ಅಕ್ಕ ಅಂತ ಹೇಳ್ಯಾರ್ರಿ ಅವರು.
ಆ ಸೋಲಂಗಿಲ್ಲ. ರಾವಣ ನಾ ನಾ ಅಂದತ್ತ ನಾಶ ಆಗಿ ಹೋದ.
ಹತ್ತು ತಲಿ ಇದ್ರು ಒಂದು ತಲಿ ಭೂಮಿ ಮ್ಯಾಗ ಉಳಿಲ್ಲ.
ನಾ ಒಂದೇ ಮಾತು ತಂಗಿ, ಕಟ್ಟಿದ ಬುತ್ತಿ ಒಟ್ಟಿದ ಬನಿವಿ ಕಲಿಕಿ ಮಾತ ಎಂದೂ ಸ್ಥಿರವಾಗುವುದಿಲ್ಲ.
ಹೌದೌದ್ರಿಪ್ಪ.
ಸಿದ್ಧಾರ್ಥಿಗೆ ಮಾತು ಹೇಳಕತ್ತಿದಿ, ಕೆಳಗು ಕೂತ್ ಮಾಸ್ತರ್ ಬಿಡಿ ಬಿಡಿಸಿ ಹೇಳಕತ್ತಾನ.
ಹೌದು.
ಮ್ಯಾಲಿನ ಮುಂದಿನ ಮಾತು ಏನು ಮಾತಾಡಬೇಕು ಅನ್ನೋದು ನೆನಪಿಗೆ ಬರುವತ್ತ ಮೊದಲು.
ಹೌದು ಹೌದು, ಹೊಳ್ಳಿ ಹೊಳ್ಳಿ ಹೇಳ್ಬೇಡ್ರಿ ನೀವು, ಅವ್ರು ಕಲ್ತಿಲ್ಲತ್ತ.
ಆ ಕಲಿತಿಲ್ಲ ಅಂದಾಳ.
ಅದಕ್ಕೆ ಹೊಳ್ಳಿ ತಾಯಿ ಕುತ್ತ ಎಬ್ಬಿಸಿ ಕೊಡಾಕತ್ತಾನ.
ಆ ಕಲಿತಿಲ್ಲ ಅಂದ್ರೆ ಏನು ಮಾಡಕ್ ಆಗೋದಿಲ್ಲ.
ಹೌದು.
ತಂಗಿ ನಾ ಇನ್ನ ತನ್ನ ಸಣ್ಣಾಕಿದನಕ್ಕ ಹೊತ್ತು ಹೊಂಡೋತನ ಕಾರ್ಯಕ್ರಮ ಹಿಂಗೆ ಮಾಡೋಣ ಅಂದ್ರೆ ನಾನು ಸುಮ್ಮಿರ್ತೀನಿ.
ಪೇಲ ಸಂದಿಗೆ ಹೇಳಿರಿ ಹಿಂಗ ಆಗ್ತಿರ್ಲಿಕ್ಕಿಲ್ಲ.
ಪೈಲಾ ಸಂದಿಗೆ ಇದೇ ಮಾತು ಹೇಳಿದ್ರೆ ಏನು ಆಗ್ತಿದ್ದಿಲ್ಲ.
ಈಗ ಬಂದು ಮುಗಿತು ಮುಂದ.
ಮುಗಿತ ನಿಮ್ಮಂತರ ಹುಡುಕ್ಯಾಡಕತ್ತೀನಿ ಅಂದಿಲ್ಲ.
ಹೌದೌದು.
ಮೂರು ವರ್ಷ ಅಲ್ಲ ಮೂರು ತಿಂಗಳು ಎಲ್ಲಿದ್ದೆ ತಂಗಿ ಅಂದಿನಿ ಅಷ್ಟೇ.
ಹೌದು.
ನಿನಗೇನು ಮಾತಾಡಿಲ್ಲ, ನಿನಗೇನು ಚುಚ್ಚಿ ಮಾತಾಡಬೇಕು ಅನ್ನೋ ನನ್ನ ಉದ್ದೇಶ ಇಲ್ಲ.
ಹೌದೌದು. ಹೌದು.
ಇವತ್ತು ನಿಂದ ಒಬ್ರು ಹೋದ್ರೆ ನಂದೊಬ್ರು ಹೋದಂಗಿನಿ.
ಹೌದೌದು.
ಮೂರು ತಿಂಗಳು ಯಾವ ಮೂಲೆ ಕೂತಿದ್ದೆ ತಂಗಿ, ನಿನಗೊಂದು ಫೋನ್ ಸರ್ತಿ ಹಚ್ಚಲ್ ಹತ್ತಲಿಲ್ಲ, ನೆಟ್ವರ್ಕಿನ ಜಗ್ಲಿಲ್ಲ ನಂದನ್ನಿ.
ಹೌದೌದು.
ತಂಗಿ ಸೊರಗ್ಯಾಳೋ ಸೊಕ್ಕ್ಯಾಳೋ ನೋಡ್ಬೇಕ ಕೇಳ್ಬೇಕಂತ ನಾ ಎಲ್ಲ ಮಾಡಿನಿ ಕರೆ, ಯಾ ನಿನಕ ಲೈನೇ ಸಿಗಲಿಲ್ಲ.
ಹೌದು. ಹೌದು ಚಿನ್ ಹೌದು.
ಅದಕ್ಕ ಇವತ್ತು ಬಂದ ಪ್ರೀತಿಯಿಂದ ಬಂದು ನಿನ್ನ ಕೇಳಬೇಕಂತ ಕೂತಿನ ಕರೆ, ಬೈಲಾ ಸಂಧಿ ಹಿಂಗ ಮಾತಾಡಿದಿ, ಮತ್ತ ಮೂರನೇ ಸಂಧಿಗೆ ಬಂದು ಹಂಗ ಮಾತಾಡ್ರೆ ಏನು ಮಾಡ್ಲಿಕ್ಕೆ ಆಗೋದಿಲ್ಲ.
ಹೌದು ಹೌದು. ಹೌದು.
ಯಾಕ ನೀವು ಹ್ಯಾಂಗ ಗೊತ್ತಲ್ಲ, ಒತ್ತವ್ರನ್ನ ಕಂಡ ಸರಿದು ಸರಿಯವ್ರನ್ನ ಕಂಡ ಒತ್ತಿರಿ ನೀವು, ಹೌದಿಲ್ಲ?
ಹೆಂಗ್ರಿಪ್ಪ? ಹೌದು. ಬರೋಬ್ಬರಿ ಅದ.
ಆ ಅದಕ್ಕ ನೀವು ಹಿಂದೆ ಯಾವಾಗೂ ಒಳಗಾಗಿಲ್ಲ ಅಂದ್ರಲ್ಲ, ಆ ಒಳಗಾಗೋದು ಬೇಡ.
ಹೌದು. ಒಳಗೆ ಹೋಗೋದು ಬೇಡ.
ಈ ಇವತ್ತಿನ ಇವತ್ತಿನ ಅಂತದ ಮಾತಾಡುವ ನಿನ್ನ ತಾಕತ್ತೈತ ಬಂದ್ರ ರಾತ್ರಿ ಕಾರ್ಯಕ್ರಮ ನನ್ನವಲ್ಲ, ಸಕ್ಕುಬಾಯಿ ಕಾರ್ಯಕ್ರಮ ಎಲ್ಲಿ ಬಾಗಲಕೋಟೆ ಜಿಲ್ಲಾ ಕಾರ್ಯಕ್ರಮ ಅದಾವ.
ಹೌದು. ಹೌದೌದ್ರಿಪ್ಪ.
ನಂದು ಕಾರ್ಯಕ್ರಮ ಕ್ಯಾನ್ಸಲ್ ಮಾಡ್ತೀನಿ, ನಿಂದು ಕಾರ್ಯಕ್ರಮ ಕ್ಯಾನ್ಸಲ್ ಮಾಡ.
ಹೌದು. ಹೌದು.
ಹೊತ್ತು ಒಂದು ಹತ್ತು ಗಂಟೆಗೆ ದುಡ್ಡು ಮಾಡೋಣ, ಆರು ಗಂಟೆಗೆ ಮಂಗಳಾರತಿ ಮಾಡೋಣ.
ದುಮ್ಮಿಡುದು.
ಹೊಟ್ಟೆ ರೊಕ್ಕ ಕಮಿಟರ್ನ ಹೊಟ್ಟೆ ಕೊಡ್ಬೇಡ, ನಾ ಏನ್ ರೊಕ್ಕ ಕೇಳ ಕೇಳಂಗಿಲ್ಲ.
ಹೌದು.
ಆರು ಗಂಟೆ ಮಟ್ಟ ಹೊತ್ತು ಹೊಂಡತನ ಸ್ಟೇಜ್ ಮೇಲೆ ನಾನು ಇಲ್ಲೇ ಕುಂದಿರ್ತೀನಿ, ನೀನು ಅಲ್ಲೇ ಕುಂದ್ರು.
ಹೌದು. ಒಂದಕ್ಕೆ ಸುತ್ತ.
ನಾನು ಯಾರ್ದು ಮಾತು ಕೇಳಂಗಿಲ್ಲ, ನೀನು ಯಾರ್ದು ಮಾತು ಕೇಳಂಗಿಲ್ಲ.
ಹೌದು.
ಹಂಗಿತ್ತಂದ್ರ ತಂಗಿ ಹಿಂದ ಸೋಲಂಗಿಲ್ಲ, ಮುಂದ ಸೋಲಂಗಿಲ್ಲ.
ಹೌದು ಹೌದು. ನಿಮ್ ಕೂಡ ಹೊಟ್ಟೆ ಒಳಗ ಹಂಗಿಲ್ಲ, ತಿಂಡಿ ಬಿಟ್ಟಿಲ್ಲ.
ಆ ಅಂತ ಮಾತು ನಿನ್ನ ಒಳಗನ ಇತ್ತಪ್ಪ ಅಂದ್ರ ಹಿಂದೆ ಯಾವಾಗ ನಾ ಸೋತಿಲ್ಲ ಅಂತ ಹಂಗಂದ್ರ ಇವತ್ತು ಈ ಸ್ಟೇಜ್ ಒಟ್ಟ ಕೇಳೋದು ಬೇಡ, ಕೇಳೋದು ಬೇಡ.
ಹೌದು ಹೌದು, ಇಳಿಯೋದೇ ಇಲ್ಲ. ಹೌದೌದು
ಮತ್ತ ನಾಳೆ ಹಗಲತ್ತ ಸಿಂದಗಿ ತಾಲ್ ದೇವರಿಪ್ಪರಿಗೆ ತಾಲೂಕು ಪಡಗಾನೂರ್ ಅದಾವ.
ಹೌದೌದು
ಡೈರೆಕ್ಟ್ ಆಗಿ ಇಲ್ಲಿ ದಿಮ್ಮಕ್ಕೆ ತಗೊಂಡ್ರೆ ಡೈರೆಕ್ಟ್ ಈ ಕಡೆ ಹೋಗ್ತೀನಿ, ನಾ ಮುಗುಳಾಳ್ಕೆನ ಹೋಗೋದು ಬೇಡ.
ಹೌದೌದು. ಕಮಿಟಿ ಅವ್ರಿಗೆ ಹಚ್ಚಿ ಮತ್ತೆ ಹೋಗಿ ಅಡಿಗೆ ಮಾಡ್ರಿಪ್ಪ, ಊಟಕ್ಕೆ ಹಾಕಾಗಬೇಕಲ್ರಿ ಇವ್ರಿಗೆ.
ಹಾ, ಊಟಕ್ಕೇನ ನಮ್ಮ ಅಪ್ಪನ ಪ್ರಸಾದ ರಗಡ ನಮ್ಮ ಆಯಿದ
ಅಕಸ್ಮಾತ್ ಮುಗುದಿರ ಮತ್ ಹೊಳ್ಳಿ ಮಾಡ್ತೀರ ಅಂದ್ರಿ.
ಹಿಂಗ ಇರ್ಲಿ.
ಹೌದು
ಅದಕ್ಕೆ ಮಾತುಗಳ ಘಾತಾಗಿರ್ಬಾರ್ದು ತಂಗಿ.
ಹೌದೌದು.
ಆ ತಂಗಿಗೆ ವಿಷಯ ಕೇಳಿದೆ ನಾನು.
ಏನ್ ವಿಷಯ ಕೇಳಿರಿಪ್ಪ?
ಏನು ಕೇಳ, ನೀವು ಎಲ್ಲರೂ ಕೇಳಿರಿ.
ಹೌದೌದು
ಆ ಮಾಳಿಂಗರಾಯನ ಮೊಟ್ಟ ಮನೆಯೊಳಗೂ ಏಳುನೂರು ಕಿಲ್ಲಾರ ಹೆಣ್ಣುಗಳದಾವ.
ಹೌದೌದು.
ಅಮೋಘ ಸಿದ್ಧನ ಮೊಟ್ಟ ಮನೆಯೊಳಗೂ ಏಳುನೂರು ಕಿಲ್ಲಾರ ಹೆಣ್ಣುಗಳದಾವ.
ಹೌದೌದು
ನಮ್ಮ ಮೊಟ್ಟ ಮನೆಯೊಳಗೆ ಏನ್ ಆಗೈತೆ ಅನ್ನೋದು ಎಲ್ಲಾ ಕತ್ತಿ ಇದೇಗಿನ ಸಂದರ್ಭದಾಗ ಹೇಳೇ ಬಿಟ್ಟಿನ.
ಹೇಳಿರಿಪ್ಪ.
ಗೌಳ್ಯಾರೊಳಗ ಗೌಳ್ಯಾರ ರಂಗಿನ ಮೂಲಿ ತಗೊಂಡು ಬಂದ ಸೋಮರಾಯ ಮೂಲ್ಯಾಗಿಟ್ಟಿದ್ದ ಕಂಟಕ ಹತ್ತಿ ಆ ರಂಗಿನ ಮೂಲಿದಿಂದ ಮುಂದೆ ಇಸರಿ ಮಲಕವನ್ನ ಹಬ್ಬ ಹಾಕ್ತಾನಂತ ಸೋಮರಾಯ ಬೇಡ್ಕೊಂಡ.
ಹೌದು ಹೌದು.
ತಾಮಟ್ಟಿಗಾರ ಹೆಣ್ಣು ಮಗಳನ್ನ ತಗೊಂಡ ಆ ಕೂಸಿನ ಬಲಿ ಕೊಟ್ಟ. ಇಲ್ಲಿ ಪವಾಡ ಮುಂದೈತಿ.
ಮುಂದೈತಿ.
ಮುಂದ ಹಬ್ಬ ಆದ ನಂತರ ಆ ರಕ್ತ ಹಿಂಡುವಂತ ಆಕಳುಗಳು ಹಾಲು ಹಿಂಡ್ಯಾವು ಅಂತೇಳಿ ಮಾತು ಹೇಳಿದೆ.
ಹಬ್ಬ ಹಾಕಿದ್ ನಂತರ.
ಹಬ್ಬ ಹಾಕಿದ ನಂತರ ಹಂಗನೆ ಹಂಗನೆ ಆ ಏನ್ ನಿನ್ನ ಹೇಳಿದ ಮಾತು ನಿನಗೆ ತಿಳಿದಿಲ್ಲ ತಂಗಿ.
ಹೌದೌದು. ಹಂಗನೆ ಹಂಗನೆ ಮತ್ತೊಮ್ಮೆ ಹೇಳ್ರಿ ಅದನ್ನ. ಹೌದು, ಮತ್ತೊಮ್ಮೆ ತಿಳಿಸಿ ಹೇಳ್ರಿ.
ಹೆಂಗ ಸೋಮರಾಯ ಹಬ್ಬ ಹಾಕಿದ ನಂತರ ಹಾಲು ಹಿಂಡ್ಯಾವಲ್ಲ, ರಕ್ತ ಹಿಂಡದ ಬಿಟ್ಟು ಹೊಳ್ಳಿ ಹಾಲು ಹಿಂಡ್ಯಾವಲ್ಲ, ಹಂಗನೆ ಒಂದು ಊರಾಗ ಪವಾಡ ನಡೆದದ.
ಹೌದು, ಹಂಗ ಪವಾಡ ನಡೆದದ,
ಆವಾಗ ರಕ್ತ ಹಿಂಡ್ಲಿಕ್ಕತ್ತಾವ, ಹಾಲು ಹಿಂಡು ದನಗಳ ರಕ್ತ ಹಿಂಡ್ಯಾವ.
ರಕ್ತ ಹಿಂಡವ.
ಅಲ್ಲಿ ದೇವರಿಗೆ ಬೇಡ್ಕೊಂಡಂತ ಸಂದರ್ಭದಾಗ ಹೊಳ್ಳಿ ರಕ್ತ ಹಿಂಡದ ಬಿಟ್ಟು ಹಾಲು ಹಿಂಡ್ಯಾವ.
ಹೌದು. ಹಾ,
ಇದು ಎಲ್ಲಿ ನಡೆದದ, ಯಾರ ಆಕಳುಗಳ ಅಂತೇಳಿ ನಾನು ಕೇಳಿನಿ.
ಯಾ ದೇವರಿಗೆ ಬೇಡ್ಕೊಂಡಾಗ
ಯಾ ದೇವರಿಗೆ ಬೇಡ್ಕೊಂಡಾಗ ಹೊಳ್ಳಿ ಹಾಲು ಹಿಂಡ್ಯಾವ ಅಂತೇಳಿ ಬೇಡ್ಕೊಂಡಾಗ ತಂಗಿ ಉತ್ತರ ಹೇಳೋಳ ಬಾಯಿ ನಂದಿನಿ ಬಾಯಿ ಏನ್ ಹೇಳೋಳು?
ಏನ್ ಹೇಳ್ಯಾರಿಪ್ಪ ಉತ್ತರ? ಏನ್ ಹೇಳ್ಯಾರಿಪ್ಪ?
ಆ ಏ ಅಕ್ಕರ, ನಮ್ಮ ಮೊಟ್ಟ ಮನೆಯೊಳಗೆ ಹೊಟ್ಟೆ ಅಂತ ಪವಾಡೆ ನಡೆದಿಲ್ಲ.
ಹೌದು, ಮಲಕರ್ಸಿದ್ದ ಮೇಯಿಸ್ತಿದ್ದ, ತಂದ ಮೆಟ್ಟಿಗೆ ಹಚ್ಚುತ್ತಿದ್ದ.
ಆ ಮೇಯ್ಸ್ತಿದ್ದ ತಂದ ಮೆಟ್ಟಿಗೆ ಹತ್ತಿದ್ದ ಅಂತ ಪವಾಡೆ ನಡೆದಿಲ್ಲ ಅಂದ್ರೆ ನಿನಗ ಆ ವಿಷಯ ಗೊತ್ತಿಲ್ಲ.
ಹೌದೌದು, ತಂಗಿದ ಬರೋಬರ ಅದ ತಾಳ ಕೂತಾವ ನೋಡ್ರಿ, ಹಂಗೆ ಹೇಳಿಕೊಟ್ಟಾನ.
ಮಾಸ್ತರ ನನಗಿಂತ ದೊಡ್ಡವರಾದ್ರೆ ತಂಗಿ ಸಣ್ಣ ಕೇಳ ಬಿಡು.
ತಿಳಿಸಿ ಹೇಳ್ಬೇಕಾಗಿತ್ತು.
ತಂಗಿ ಹೇಳಲು, ಅಕ್ಕ ನೀ ದೊಡ್ಡಕ್ಕದಿ, ನನಕ್ಕಿಂತ ಹೆಚ್ಚಿನ ಓದ್ಕೊಂಡಿದಿ, ನಿನ್ನ ಜೋಡಿ ಏನು ಜಗಳಿಲ್ಲ ತಂಗಿ, ನಾಗ ಮಾಸ್ತರ್ನ ಜೋಡಿ ಜಗಳದ.
ಹೌದಾ? ಹೌದೌದು ಹೌದು ಹೌದು.
ಹೌದಿಲ್ಲ?
ಮೊದಲೇ ಹೇಳಿರಿ ಇದನ್ನ.
ಮಾಸ್ತರ ನನಕ್ಕಿಂತ ದೊಡ್ಡವದು, ತಂಗಿ ಹಿಂಗೆ ಕಲಿಸ್ಕೊಂಡಕತ್ತಿದಿ ಈ ಗಾಡ್ಯಾಗ.
ಹೌದು ಹೌದು. ಹೋಗೋ ಜಗಳ ಹಾಕ ನನ್ನ ಪದರಾಗತ್ತಿಲ್ಲ ಅಂದ.
ಅಲ್ಲ, ಅಮೋಘ ಮೊಟ್ಟ ಮನೆಗೆ ಹೊಟ್ಟೆ ಪವಾಡೆ ನಡೆದಿಲ್ಲ ತನ್ನ, ಹಂಗ ನಿಮ್ಗೆ ವಿಷಯ ಗೊತ್ತಿಲ್ಲ ತರ್ತದ.
ಹೌದೌದು ಹೌದು
ಫೋನ್ ಹಚ್ಚಿ ಕೇಳ್ರಿ, ಎಲ್ಲಿ ನಡೆದಾಗ ನಮ್ಮ ಮೊಟ್ಟ ಮನೆ ಕೇಳಿ ಹೇಳ್ತದ, ಗೊತ್ತಾಗ್ತದ.
ಹೌದು ಹೌದು ಹೌದ್ರಿಪ್ಪ.
ಗೊತ್ತಿಲ್ಲ ಅಂದ್ರೆ ನಾವ್ ಹೇಳ್ತೀವಿ.
ಹೌದು,
ನಾ ಹೇಳಿರ್ತಕ್ಕಂಥ ಪ್ರಶ್ನೆಗೆ ನೀವು ಉತ್ತರ ಸಮೀಪ ಅಲ್ಲ, ನನ್ನ ಪ್ರಶ್ನೆಕ ನಿಮ್ಮ ಉತ್ತರಕ್ಕ ಅಜ ಗಜಾಂತರ ಅಂತರದ, ಆಕಾಶಕ್ಕ ಮತ್ತು ಭೂಮಿಗೆ ಎಟ್ಟ ಅಂತರದಲ್ಲ, ಅಟ್ಟ ಅಂತರದ.
ಅಟ್ಟ ಅಂತರ ಅದ. ಹೌದೌದು.
ತಂಗಿ ವಿಷಯ ಸಿಂದಗಿ ತಾಲೂಕ, ಸಿಂದಗಿ ತಾಲೂಕ ಗುಂದಿಗಿ ಒಳಗ ರೆಬಕಾದೇವಿ ಅದಾಳ.
ಹೌದು.
ಮಾಸ್ತರ ಫೋನ್ ಹಚ್ಚಿ ಕೇಳವಿದ್ರೆ ಕೇಳ ಊರಿಗೆ.
ನೀವ್ಯಾಕೆ ಹೇಳ್ತೀರಿ ಅದನ್ನು?
ಇಲ್ಲ ಉತ್ತರ ಹೇಳಿಬಿಡ್ನು, ಯಾಕಪ್ಪ ಅಂದ್ರ ಮುಚ್ಚಿಟ್ಕೊಂಡು ಹೋಗೋ ವ್ಯವಹಾರ ಮಾಡೋದು ಬೇಡ.
ಹೌದೌದು. ಹೌದು ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಸಿಂದಗಿ ತಾಲೂಕ ಗುಂದಗಿ ಒಳಗ ರೆಬಕಾದೇವಿ ಮೊನ್ನೆ ನಾವು ಉಮದಿ ಮಾನಸಿದ ಮಾರನ ಜೋಡಿ ಹಾಡಿಕೆಗೆ ಬೆಳತಾನ ಅಲ್ಲಿ.
ಏನಾಗ್ಯದ್ರಿ? ಹಾಗ್ಯಾವ್ರಿಪ್ಪ, ಆಗ್ಯಾವ.
ಅದೇ ನಮ್ಮ ಅವ್ವನ ಪೌಳ್ಯಾಗ ಅಲ್ಲಿ ಹೋಗಿ ಕೇಳು.
ಹೌದೌದು. ಹೌದೌದು.
ಆ ಊರಾಗ ಏನಾರ ಆಕಳು ಇಳಿತಿಪ್ಪ ಅಂತಂದ್ರ ಆ ದೇವಿಗೆ ಹೋಗಿ ಮುಡುಪು ಕೊಡ್ಲಿಲ್ಲಪ್ಪ ಅಂದ್ರ ಕೊಡ್ಲಿಲ್ಲಪ್ಪ ಹಾಲು ಹಿಂಡು ದನಗಳ ರಕ್ತ ಹಿಂಡ್ತಾವ.
ಹೌದಾ? ಕೊಡ್ಲಿಲ್ಲ ಅಂದ್ರ
ಈ ಸದ್ಯ ಆದ್ರೂ ಕೆಟ್ಟ ಕಲಿಯುಗದಾಗ ಹೋಗುವಂತ ಮಾತಿದು ಸಿದ್ಧಾಂತ ಮಾತು.
ಹೌದು.
ಸದ್ಯ ಗರ್ಭಿಣಿರ್ತಕ್ಕಂಥ ಹೆಣ್ಮಗಳ ಆ ರೆಬಕಾದೇವಿಗೆ ನಡ್ಕೊಂಡಿಲ್ಲಪ್ಪ ಅಂದ್ರ ಗರ್ಭಪಾತ ಆಗ್ತದ.
ಹೌದು. ನಡ್ಕೊಲಿಲ್ಲ ಅಂದ್ರ ಹೌದು.
ಪ್ರತಿಯೊಂದು ಹೊಲದಾಗ ಏನೋ ದವಸ ಧಾನ್ಯಗಳನ್ನ ಬೆಳೀರಿ ನೀವು.
ಹೌದು.
ಇವತ್ತು ಹೊಲದಾಗ ಒಂದು ಕೈಪಲ್ಯ ಹಾಕಿದಪ್ಪ ಅಂದ್ರ ದೇವಿ ಗುಡಿಗೆ ಬಂದು ಗದ್ದಿಗೆ ಮೇಲೆ ಇಟ್ಟನೆ ಮುಂದಿನ ಕೆಲಸ ಮಾಡಿದವ್ರ.
ಹೌದೌದ್ರಿಪ್ಪ, ಅಂತ ಪದ್ಧತಿ ಗುಂದಿಗೆಯಲ್ಲಿದೆ.
ಸಿಂದಗಿ ತಾಲೂಕ ಗುಂದಗಿ.
ಹೌದು, ಗುಂದಿಗಿ.
ಹೌದಿಲ್ಲ?
ಹೌದೌದು.
ಹೋಗಿ ನೋಡ್ರಿ ಸಿದ್ಧಾಂತ ಮಾತ.
ಹೌದೌದು.
ಇಲ್ಲಪ್ಪ ಅಂದ್ರ ಫೋನ್ ಹಚ್ಚಿ ಕೇಳ್ರಿ. ಆ ಗುಂದಿಗೆ ಒಳಗ್ ಬೇಕಾದ್ರೆ ನಿಮ್ಮ ಆರೋಗ್ಯವನ್ನು ಕೇಳ್ಕೋರಿ, ಅವ್ರ ಹೇಳ್ತಾರ ಗೊತ್ತದ ಮಾತ.
ಹೌದೌದು. ಹೇಳ್ತಾರ್ರಿಪ್ಪ.
ಮತ್ತ ರೆಬಕಾದೇವಿ ಅಮೋಘಸಿದ್ಧನ ಮಟ್ಟ ಮನೆ ಏನು ಮಾಳಿಂಗ್ರನ ಮಟ್ಟ ಮನೆ ಕೇಳಿವ್ರು.
ಗೊತ್ತಿಲ್ಲ ಹೇಳ್ರಿ ನಮಗ್ ತಿಳಿದು.
ನನ್ನಪ್ಪ ಅಮೋಘಸಿದ್ದಾಗ ನಾಲ್ಕು ಮಂದಿ ಮಕ್ಕಳ.
ಹೌದು.
ರೆಬ್ಬ ಯಾರು ಅವತಾರ ಸಿದ್ಧ, ದೇವಿನ ಬಿಳಿಯಣ ಸಿದ್ಧ, ಆಚಾರಗಳು ಸೋಮನ ಮತ್ತೆ ಕಡೆ ಹುಟ್ಟ ಕಣ್ಣು ಮತ್ತೆ ಒಬ್ಬಾಕಿ ಹೆಣ್ಣು ಮಗಳ ರೆಬಕಾದೇವಿ.
ಹೌದು.
ಅರ್ಥಾರ್ಥ ನಮ್ಮ ಭಾಗದಾಗ ಜನ್ನವಂತೀವಿ.
ಅಂತೀವ್ರಿಪ್ಪ.
ಹೌದಿಲ್ಲ?
ಹೌದೌದು.
ಅದೇ ರೆಬಕಾದೇವಿ ಗುಂದಿಗೆ ಹೋಗ್ಯಾಳ.
ಹೌದೌದು.
ಗುಂದಿಗೆಗೆ ಯಾವ ಕಾರಣಕ್ಕಾಗಿ ಹೋದಳು ಮುಂದಿನ ಸಂದಿಗೆ ಮಾತಾಡ್ರಿ.
ಹೌದೌದು. ಹೌದೌದು.
ಇನ್ನ ಒಂದ್ ಸಂದ ಬರ್ತದ.
ಏನೋ ಒಂದ್ ಸಂದ್ ಬರ್ತದ.
ಹೌದಿಲ್ಲ?
ಹೌದೌದು.
ಅದೇ ರೆಬಕಾದೇವಿ ಜನ್ನವ ಇಲ್ಲೇ ನಮ್ಮ ಭಾಗನಾಗ ನೆನ್ಕೊಂಡಳ.
ಹೌದು. ಹೌದೌದು.
ಇದೇ ನಮ್ಮ ಬೆಳಗಾವಿ ಭಾಗದಿಂದ ಗುಂದಿಗೆಗೆ ಹೋಗ್ಬೇಕಾರೆ ಯಾವ ಕಾರಣಕ್ಕಾಗಿ ಗುಂದಿಗೆಗೆ ಹೋದಳು?
ಹೌದೌದು.
ಅದೇ ಗುಂದಿಗೆ ಒಳಗೆ ಈ ಸದ್ಯ ಸಿದ್ಧಾರ್ಥಕ್ಕೆ ಪವಾಡ ನಡೀತಿದೆ ಈಗ ರಬಕಾದೇವಿ.
ನಡೀತಾವ್ರಿ ನಡೀತಾವ್ರಿ.
ಯಾಕಂದ್ರೆ ನಾ ಏನ್ ಮಾತು ಮೊನ್ನೆ ಕಾರ್ಯಕ್ರಮ ಹಾಕಿ ಪೌಳ್ಯಾಗನೆ ಮಾಡಿ ಬಂದೀವಿ ನಾವು.
ಬಂದೇವ್ರಿಪ್ಪ.
ಹೌದಿಲ್ಲ ಅನ್ನುವಂತ ಮಾತನ್ನ ಹೇಳಿ
ಹೌದು ಹೌದು. ಬಾಳ ನಮ್ಮ ಸೈಡ್ದು ಪಲ್ಯಕ್ಕೆ ಹೋಗಿದ್ರು ಆ ಕಡೆ.
ಆ ಈ ಕಡೆ ನಮ್ಮ ಭಾಗದ ಚಿಕ್ಕೋಡಿ ತಾಲೂಕಿನ ಪಲ್ಲಕ್ಕಿ ಕೆಲವೊಂದು ಪಲ್ಲಕ್ಕಿಗಳು ಆ ಕಡೆ ಹೋಗ್ಯಾವ್ರ.
ಹೌದೌದು. ಗೌ
ಇಲ್ಲಿ ಆರಣ್ಯ ಸಿದ್ದನ ಪಲ್ಲಕ್ಕಿ ಕೂಡ ಹೋಗಿತ್ತು.
ಹೋಗಿತ್ರಿಪ್ಪ.
ಹೌದಿಲ್ಲ ಅನ್ನುವಂತ ಮಾತನ್ನ ಹೇಳಿ ಬಹಳ ಮಾತಾಡಿ ದೈವಿಕ ಬ್ಯಾಸರ ಆಗೋದು ಬೇಡ.
ಹೌದೌದು. ಹೇಳಿ. ಹೌದೌದ್ರಿಪ್ಪ.
ನಮಗೊಂದು ಪ್ರಶ್ನೆ ಕೇಳಾರು.
ಏನ್ ಕೇಳ್ಯಾರ್ರಿಪ್ಪ?
ಏನು ಕೇಳಾರು?
ಏನ್ರಿಪ್ಪ?
ಆ ಮಾಳಂದ್ರಯನ ಹೆಂಗ ತಂದ್ಯಾರು ಸೋಮರಾಯ, ಬಾರಮತಿ ಗೌಡ್ಯಾರು ತುಕ್ಕಪ್ರಾಯ, ಬಾರಮತಿ ಗೌಡ್ಯಾರು ಸೋಮರಾಯ ತುಕ್ಕಪ್ರಾಯ.
ಹೌದೌದು. ಹೌದೌದು. ಯಾರ್ರಿಪ್ಪ? ಹೌದೌದು.
ಬಾರಮತಿ ಪಟ್ಟಣಕ್ಕೆ ಬರಗಾಲ ಬಿದ್ದಂತ ಸಂದರ್ಭದಾಗ ಕಿಲ್ಲಾರ ಹಿಂಡಗಳನ್ನ ಹೊಡ್ಕೊಂಡು ಹೋದ ಕತ್ತಿ ಎಲ್ಲ ಇವ್ರು ಹೇಳಿಬಿಟ್ಟಾರ.
ಏನೈತ್ರಿ?
ಅದನ್ನು ಪ್ರತಿಪಾದನೆ ಮಾಡೋದು ಬೇಡ.
ಬ್ಯಾಡ್ರಿಪ್ಪ.
ಹೌದಿಲ್ಲ?
ಹೌದು.
ಒಂದಾನ ಒಂದು ಸಂದರ್ಭದಾಗ ಏಳ್ನೂರು ಕಿಲ್ಲಾರ ಹಿಂಡಗಳಿಗೆ ಕಳ್ಳರ ಮುತ್ತಿ ಹಾಕರು.
ಏನೈತ್ರಿ? ಹೌದೌದ್ರಿಪ್ಪ.
ಎಲ್ಲಿ ಸೋಮರಾಗಿರ್ತಕ್ಕಂಥ ಮನೆಯೊಳಗಿದ್ದು ತುಕ್ಕಪ್ಪರಾಗಿರ್ತಕ್ಕಂಥ ಸಂಗಮನಾಥನ ಮುರಿಯೊಳಗೆ ಕಿಲ್ಲಾರ ಹಿಂಡಗಳನ್ನ ಮೇಯಿಸ್ಲಿಕ್ಕೆ ಹೋಗಿದ್ದ.
ಹೋಗಿದ್ರಿಪ್ಪ, ಹೋಗಿದ್ದ.
ಅವಾಗ ಏಳ್ನೂರು ಕಳ್ಳರು ಏನ್ ಮಾಡ್ಯಾರು?
ಏನ್ ಮಾಡ್ಯಾರಿಪ್ಪ?
ತಮ್ಮ ಇರ್ಲಾರಂತ ಸಮಯವನ್ನ ನೋಡಿ ಕಾಯ್ಕೋತ ಕೂತಿದ್ರು.
ಹೌದೌದು.
ಇವತ್ತು ಅಣ್ಣ ತಮ್ಮ ಅಗಲ್ಯಾರ ಬಾ ಅಂತ ತಿಳ್ಕೊಂಡು ಆ ಏಳ್ನೂರ ಕಳ್ಳರೆಲ್ಲಾರು ಕೂಡ್ಕೊಂಡು ಸಂಗಮನಾಥನ ಮುರಿಯೊಳಗ ತುಕ್ಕಪ್ಪರಾಗ ಮುತ್ತಿಗೆ ಹಾಕಿರು.
ಏನ್ ಮಾಡ್ರು? ಮುತ್ತಿಗೆ ಹಾಕಿರು.
ಅವಾಗ ತುಕ್ಕಪ್ಪರ ಏನ್ ಮಾಡಿದ?
ಏನ್ ಮಾಡಿದ?
ಮುನ್ನೂರ ಅರವತ್ತು ಬಾಣ ಗುರು ಸುನ್ನಾರಿಸಿದ ಕೊಟ್ಟಿದ್ದ.
ಹೌದು ಹೌದ್ರಿಪ್ಪ.
ಯಾವ ಸಂದರ್ಭದಾಗ ನಿನಗ ಕಷ್ಟ ಬರ್ತದೆ ಅವಾಗ ನೀ ಇವನು ಬಾಣ ಬಿಡಂತೇಳಿ.
ಹೌದು, ನೆನೆಸ್ಕೊಂಡು ಬಾಣ ಬೇಡತ್ತೆ ಅಂದ.
ನೆನಸ್ಕೊಂಡು ಬಾಣ ಬಿಡಂದ.
ಅವಾಗ
ಗುರುವಿನ ನೆನೆಲಾರ್ದ ಗಡಬಡಿಸಿ ಸೋ ತುಕ್ಕಪ್ಪರ ಏನ್ ಮಾಡಿದ?
ನಿಟ್ಟಿಗೆಂದ ಗೆದ್ದು ಹೌದು
ನೀವು ಮನ್ಕೊಂಡಿದ್ದು ಮೂರು ಕಣ್ಣಿನ ಹೊತ್ತಿಗೆ ತಲೆಗಟ್ಟ ಮನ್ಕೊಂಡಿದ್ದ.
ಹೌದು
ಎದ್ದುಗನ ಗೆದ್ದವರು ಮುತ್ತಿ ಹಾಕಿದಂತ ಕಳ್ಳರ ಮೇಲೆ ಎಲ್ಲರಿಗೂ ಬಾಣ ಬಿಡ್ಲಿಕ್ಕೆ ಹೋದ್ ಹೊಂಟ.
ಬಾಣ. ಹೌದೌದ್ರಿಪ್ಪ.
ಏಳರ ಕಲ್ಲಾರ ಹೆಣ್ಣುಗಳೆಲ್ಲ ಅವೇ ಬೈಲಿಕ್ಕೆ ಬಂದಿರಲ್ಲ, ಕಳ್ಳರಿಗೆಲ್ಲ ಮುನ್ನೂರ ಐವತ್ತೊಂಬತ್ತು ಬಾಣ ಬಿಟ್ಟ.
ಹೌದೌದು. ಹೌದೌದು.
ಒಂದೇ ಒಂದು ಬಾಣ ಉಳಿತಿ ಬಂಧುಗಳೇ.
ಅವಾಗ್ರಿಪ್ಪ.
ಒಂದೇ ಒಂದು ಬಾಣ ಉಳಿತಿ. ಮನದಾಗ ವಿಚಾರ ಮಾಡ್ತಾನೆ ತುಕ್ಕಪ್ಪರವ, ಕೆಟ್ಟ ಬ್ಯಾಡ್ರ ಮುಟ್ಟಿ ಪ್ರಾಣ ಹೊಡೆದ್ರ ಹೊಡೆದ್ರ ನನకు ಕುಲಕ ಕುಂದ ಬರ್ತದ, ಧರ್ಮಕ್ಕೆ ಧಕ್ಕೆ ಬರ್ತದ, ಜಾಡಿಗೆ ಬೆಟ್ಟ ಬರ್ತದ.
ಏನತ್ತ? ಹೊಡೆದ್ರ ಹೌದು.
ಅವ್ರ ಕೈಯಾಗ ನನ್ನ ಪ್ರಾಣ ಕೊಡಬಾರದು ಅಂತ ತಿಳ್ಕೊಂಡು ತುಕ್ಕಪ್ಪರ ಏನ್ ಮಾಡಿದ?
ಏನ್ ಮಾಡಿದ್ರಿಪ್ಪ?
ಒಂದೇ ಬಾಣ ಉಳಿದಿತ್ತ, ತನ್ನ ಬಾಣ ತಾನೇ ಹೊಡ್ಕೊಂಡು ಧರಣಿಗೆ ಬಿದ್ದ.
ಧರಣಿಗೆ ಬಿದ್ದಾಗ
ಆವಾಗ ಶಿವನ ಸಲಗದ ಗೂಳಿ ಒಂದಿತ್ತು ನೋಡ್ರಿ.
ಹೌದೌದ್ರಿಪ್ಪ.
ಏಳ್ನೂರ ಕಿಲ್ಲಾರ ಹೆಂಡದಾಗ ಆ ಮಾಳಿಂದ್ರನ ಮೊಟ್ಟ ಮನೆಯೊಳಗೂ ಗೂಳದ, ಅಮೋಘ ಸಿದ್ದನ ಮೊಟ್ಟ ಮನೆಯೊಳಗೂ ಶಿವನ ಸಲಗದ ಗೂಳಿದ.
ಗೂಳವ ಗೂಳವ್ರಿಪ್ಪ.
ಆ ಶಿವನ ಸಲಗದ ಗೂಳ ಏಳ್ನೂರ ಕಳ್ಳರ ಕೈಯಿಂದ ತಪ್ಪಿಸ್ಕೊಂಡು ಓಡಿ ಸಂಗಮನಾಥನ ಮುರಿಗೆ ಬತ್ತತ್ತ.
ಹೌದೌದು.
ಆವಾಗ ಬಾಣ ಹೊಡ್ಕೊಂಡು ಬಿದ್ದಿದ್ದ ಧರಣಿಗೆ ರಕ್ತ ಸೋರ್ತಿತ್ತು.
ಹೌದು.
ಮಾಳಿಂಗರಾಯನ ತಂದೆಯ ರಕ್ತ ಒಂದೇ ಸವನೆ ಸೋರ್ತಿತ್ತು, ಕಣ್ಣಿಗೆ ನೀರು ಬರ್ತಿರ್ತಿದ್ದು, ಪ್ರಾಣ ಹೋಗುತ್ತಿತ್ತು ಬರ್ತಿತ್ತು ಹೋಗುತ್ತಿತ್ತು ಬರ್ತಿತ್ತು.
ಪ್ರಾಣ ಹೋಗ್ತಿತ್ತು ಬರ್ತಿತ್ತು.
ಶಿವನ ಸಲಗದ ಗೂಳಿ ಬಂದು ಡರಿ ಹೊಡಿತಿತ್ತು, ಒಂದೇ ಸವನೆ ಡರಿ ಹೊಡಿತಿತ್ತು ಕಾಲಕ್ಕೆದರಿ.
ಹೌದು.
ಕಾಲಕ್ಕೆದರಿ ಡರಿ ಹೊಡೆಯೋ ಸಂದರ್ಭದಾಗ ತುಕ್ಕಪರವೇ ಹೇಳ್ತಾನಂತ ಶಿವನ ಸಲಗದ ಗೂಳಿಗೆ, ಈ ರೀತಿ ನನ್ನ ಮುಂದೆ ಕಣ್ಣೀರು ಸುರಿಸುಗೊತ್ತ ನಿಂತರ ಮುಂದೆ ಘಾತ ಆಗ್ತದ.
ಏನೈತ್ರಿ? ಏನತ್ರಿ? ಏನ್ರಿಪ್ಪ? ಘಾತ ಆಗ್ತದ.
ಏಳ್ನೂರ ಕಳ್ಳರ ಬಂದು ಏಳ್ನೂರ ಕಿಲ್ಲಾರ ಹೆಂಡಗಳ ತಗೊಂಡು ಹೋಗ್ಯಾರ, ಮುಂದೆ ಘಾತ ಆಗ್ತದ.
ತಗೊಂಡು ಹೋಗ್ಯಾರ.
ಮೊದಲು ತಮ್ಮಗ ಸೋಮರಾಗಿ ತಿಳಿಸೋಗತ್ತೆ, ಸುದ್ದಿ ತಿಳಿಸೋಗತ್ತೆ ಶಿವನ ಸಲಗದ ಗೂಳಿಗೆ ಮಾತು ಹೇಳಿದ.
ಹೌದು. ಅಲ್ಲಿಂದ
ಆವಾಗ ಶಿವನ ಸಲಗದ ಗೂಳಿ ಏನ್ ಮಾಡ್ತಿ ಬಂಧುಗಳೇ?
ಏನ್ ಮಾಡಿತ್ರಿಪ್ಪ?
ಓಡುತ್ತಾ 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 ಎಲ್ಲಿ ಹೋಯ್ತು?
ಎಲ್ಲಿ ಹೋಯ್ತು?
ಅಲ್ಲಿ ಏನು ಜೋಪಡಿ ಹಾಕಿದ್ರಲ್ಲ ಉಪದ್ಯಾರ ಹಟ್ಟಿ ಒಳಗ, ಉಮ್ಮಳೇನ ಹಟ್ಟಿ ಉಪದ್ಯಾರ ಹಟ್ಟಿ ಎರಡು ಒಂದೇ.
ಹೌದೌದು. ಹೌದು. ಎರಡು ಒಂದೇ ರೀ.
ಉಮ್ಮಳೇನ ಹಟ್ಟಿ ಒಳಗ ಗುಡ್ಡದ ಮ್ಯಾಲ ಅಲ್ಲಿ ಜೋಪಡಿ ಹಾಕಿದಂತ ಸಂದರ್ಭದಾಗ ಶಿವನ ಸಲಗದ ಗೂಳಿ ಜೋಪಡಿ ಮುಂದೆ ಹೊರಗೆ ನಿಂತ ಕಾಲ ಕೆದ್ರೆ ಡರಿ ಹೊಡೆದು ಒಂದೇ ಸವನೆ ಕಣ್ಣೀರು ಸುರಿಸ್ತಿತ್ತು.
ಹೌದು. ಏನೈತ್ರಿಪ್ಪ? ಅವಾಗ್ರಿ
ಕಣ್ಣೀರು ಸುರಿಸುವ ಮುಂದ ಒಳಗ ಯಾರೋ ಸೋಮರಾಯನ ಹೆಂಡತಿ ಕನಬಾಯಿ ಹೊರಗೆ ಬಂದು ನೋಡ್ತಾಳ.
ಸಲ್ಗರ್ ಗೋಳಿನ.
ಸಲಗದ ಶಿವನ ಸಲಗದ ಗೂಳಿಗೆ ನೋಡ್ತಾಳ.
ಹೌದು.
ಕಾಲ ಕೆದರ್ತಿತ್ತು, ಡರಿ ಹೊಡಿತಿತ್ತು, ಕಾಲ ಕೆದರ್ತಿತ್ತು.
ಡರೆ ಹೊಡಿತಿತ್ತು, ಕಣ್ಣಾಗ ನೀರು ದಳ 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 ಹರಿತಿದ್ದು.
ಹೌದೌದ್ರಿಪ್ಪ.
ಆವಾಗ ಹೋಗಿ ಸೋಮರಾಯನ ಎಬ್ಸಿತಾಳ.
ಎಬ್ಸಿ
ಎಬ್ಸಿ ಸೋಮರಾಯ ಹೇಳ್ತಾಳ ಕನಬಾಯಿ ಹೆಂಡತಿ, ಪತಿದೇವ, ಆ ಯಾಕೆ ಶಿವನ ಸಲಗದ ಗೋಳಿ ಬಂದು ಯಾಕೋ ಕಣ್ಣೀರು ಸುರಿಸ್ಲಿಕ್ಕತ್ತೇವ್ರಿ, ಅಡೆಯ ಅರಣ್ಯದಾಗ ನಮ್ಮ ಭಾವಗೆ ಏನಾರ ಘಾತ ಆಗಿರ್ಬೇಕಂತ ಮಾತು ಹೇಳಲು.
ಹೌದ್ ಏನ್ ಹೇಳ್ತಾಳ್ರಿಪ್ಪ? ಹೌದಾ? ಹೌದು. ಹೇಳಿದಾಗ
ಅವಾಗ ಸೋಮರಾಗಿರ್ತಕ್ಕಂಥ ಮಲಿಗ್ ಮಲಗಿದ್ದ ಮಲಗಿದ ಸಮಯದಾಗ ಎದ್ದು ಹೊರಗೆ ಬರ್ತಾನ, ಜಡಿ ತಗಳ ತಳಗ ಬಿಡ್ತಾನ.
ಏನೈತ್ರಿ? ಹೌದು. ಹೌದು.
ಕಟ್ಟದ ಜಡಿ ಕೆಳಗೆ ಬಿಟ್ಟ, ಜಡಿಯೊಳಗಿಂದ ಮೂರು ಹನಿ ರಕ್ತ ಕೆಳಗೆ ಬಿತ್ತು ಬಂಧುಗಳೇ, ಮೂರು ಹನಿ ರಕ್ತ ಕೆಳಗೆ ಬಿತ್ತು.
ಹೌದು. ಅವಾಗ್ರಿಪ್ಪ
ಆವಾಗ ತಿಳ್ಕೊಂಡು ಸೋಮರಾಯ ಕನಬಾಯಿ ತಿಳ್ಕೊಂಡು ಅಡವಿ ಅರಣ್ಯದಾಗ ನಮ್ಮ ಅಣ್ಣಗೇನ ಘಾತಗತ್ತೋ ಭಗವಂತ, ಘಾತಗತ್ತೋ ಭಗವಂತಂದ.
ಏನಂತ ತಿಳ್ಕೊಂಡ್ರು? ಹೌದು.
ಆವಾಗ ಸಿಲು ಶಿವನ ಸಲಗದ ಗೂಳಿ ಹಿಂದಿಂದ ಬೆನ್ನ ಹತ್ತಿ ಹೊಂಟ್ರು.
ಹೌದೌದ್ರಿಪ್ಪ.
ಗೂಳಿ ಮುಂದ್ ಮುಂದೆ ಹೋಯ್ತು, ಹಿಂದಿಂದ ಯಾರು ಹೋದ್ರು?
ಯಾರು ಹೌದ್ರಿಪ್ಪ?
ಆವಾಗ ಸೋಮರಾಯ ಆಗಿರ್ತಕ್ಕಂಥ ಜಾತ ಜ್ಯೋತಿ ಜಕರಾಯ ಮಾಳಿಂಗರಾಯ ಕಾಕ ಸ್ವಲ್ಪ ಸಮಾಧಾನ ಶಿವ ಸಿದ್ಧಾಟಿಗೆ ನಡೆದದ. ಈ ಇದನ್ನ ಹೇಳೋ ಮುಂದ್ ಸಂದರ್ಭದ ಹೊಟ್ಟೆ ಗದ್ದಲ ಮಾಡಬೇಡ, ಯಾಕ ನಾ ಹಾಡಬೇಡ, ಸುಮ್ಮನೆ ಪಟ್ನ ಮುಗಿಸೇ ಬಿಟ್ಟೆ ಕುಂದಿರ್ತೀನಿ, ನಮಗೂ ಸಾಕಾಗ್ಯದ, ಹೇಳಿ ಇರ್ಲಿ.
ಹೌದೌದ್ರಿಪ್ಪ. ನಮಗೂ ಸಾಕಾಗ್ಯದ್ರಿ. ಹೌದೌದು.
ಯಾಕ ಎರಡೇ ಮಾತ.
ಹೌದು.
ಅವಾಗ ಶಿವನ ಸಲಗ ಎಲ್ಲಿ ಬಿಟ್ನಿ?
ಆ ಕಾಕ ಕೇಳ್ರಿ.
ಶಿವನ ಸಲಗದ ಗೋಳಿ ಹೋಗಿ ಸಂಗಮನಾಥನ ಮರಿಯೊಳಗ ಸುದ್ದಿ ತಿಳಿಸ್ತಿ.
ಹೌದೌದು.
ಅವಾಗ ಎಲ್ಲಾ ಸ ಈ ಪ್ರಾಣ ಹೋಗ್ತಿತ್ತು ಬರ್ತಿತ್ತು ತುಕ್ಕಪ್ರಾಯ ಅಂದ.
ಹೌದು. ಸೋಮ್ರ ಬಾಣ್ ಕಿತ್ತಕ್ ನೋಡ್ತಾನ.
ಬಾಣ ಕಿತ್ತಾಕ ನೋಡ್ತಾನ.
ಅವಾಗ
ಅವಾಗ ಜಕರಾಯ ಅವಾಗ ತುಕ್ಕಪ್ರ ಹೇಳ್ತಾನ, ಬಾಣ ಕಿತ್ತುಕೊಡ್ಲಿಲ್ಲ.
ಕಿತ್ತು ಬಿಡ್ಲಿಲ್ಲ.
ಅವಾಗ ಜಕರಾಯ ಮಾಳಿಂಗರಾಯನ ಕರೆದ ಮಾತು ಹೇಳ್ತಾನ.
ಹೌದು. ಏನಂತ ಹೇಳ್ತಾ?
ಜಕರಾಯನ ಕೇಳ್ತಾನ, ಮಗನೇ ಜಕರಾಯ, ಏಳ್ನೂರು ಬ್ಯಾರ ಬಂದು ನಮಗೆ ಇಂಥ ಮುತ್ತಿಗೆ ಹಾಕ್ಯಾರ, ಅವ್ರ ಸೇಡ ಏನಾರ ತೀರಿಸ್ದೇನಪ್ಪ ಅಂದ್ರ ಅವ್ರು, ಯಪ್ಪ ಆರೇಳು ವರ್ಷದ ಕಂದಗಳ ನಾವದಿಯೋ, ಸೋಮರಾಯ ಧೀರ ಸೂರ ಕಾಕಾಗಳು ನೀವದಿರಿ, ನಿಮ್ಮಂತವ್ರು ನಿಮಗ ನಿಗಿಲ್ಲ, ಆರೇಳು ವರ್ಷ ಕಂದಗ ನಮಗೆ ಹಂಗ ನಿಗಿತ್ತು ತಂದೆ ಅಂದವ.
ಹೌದು. ಹೌದು. ಅವಾಗ ಚಕ್ರ ಏನ್ ಹೇಳ್ತಾನ್ರಿಪ್ಪ? ಯಪ್ಪ. ಹೌದು. ನೀವ್ ಅದರಿ. ಹೌದು. ಅವಾಗ್ರಿಪ್ಪ.
ಆವಾಗ ಮಗ ಮುದ್ದು ಮಗ ಮಾಳಿಂಗರಾಯ ಅಲ್ಲೇ ಇದ್ದ.
ಹೌದು.
ಬಲಕಿನ ತೊಡಿ ಮ್ಯಾಲ ಮಗ ಮಾಳಿಂಗರಾಯನ ತೊಡಿ ಮ್ಯಾಲ ಕುಂದರ್ಸ್ಕೊಂಡು ತುಕ್ಕಪ್ರಾಯ ತುಕ್ಕಪ್ರಾಯ ಕುಂದರ್ಸ್ಕೊಂಡು ಮಾತಾಡ್ತಾನ, ಮಗನೇ ಮಾಡಪ್ಪ, ನೀನೇನಾರ ಕಳ್ಳರ ಸೇಡು ತೀರಿಸ್ತೀಯನಪ್ಪ ಅಂದವ.
ಹೌದು. ಮಗನೇ ಮಾಡಪ್ಪ, ಅವಾಗ ಮಾಳಿಂಗ್ರ ಏನ್ ಹೇಳ್ದ?
ಯಪ್ಪ ಯಪ್ಪ ನನಗ ಇಪ್ಪತ್ತೈದು ವರ್ಷ ತುಂಬುದ್ರೊಳಗಾಗಿ ಏಳುನೂರ ಕಳ್ಳರ ರುಂಡ ಕಡದ ರುದ್ರಗಟ್ಟಿ ಕಟ್ತೀನಿ, ಚಂದ ಕಡದ ಚಕ್ರಗಟ್ಟಿ ಹೊಡ್ ಕಟ್ತೀನಿ, ಭಾರತ ಹುಣ್ಣಿಮೆ ದಿನ ಮೂಕವಾಕ್ಯ ಮಾಡ್ತೀನಿ, ಹಿಡಿಬಚ್ಚ ನನ್ನ ಮಾತ.
ಹೌದು. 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 ಹೌದು.
ಆ ಮಾತು ಕೊಟ್ಟ ಪ್ರಕಾರ ಮುಂದೆ ಮಾಳಿಂಗರಾಗಿರ್ತಕ್ಕಂಥವ ಆ ಏಳ್ನೂರ ಕಳ್ಳರಿಗೆಲ್ಲ ಸಂಹಾರ ಮಾಡ್ಯಾನ.
ಹೌದು. ಹೌದೌದು.
ಉಮರಾಜ ಗ್ರಾಮದಾಗ ರುದ್ರಗಟ್ಟಿ ಕಟ್ಟ್ಯಾರ.
ಹೌದು. ಈಗ ಸದ್ಯ ನಡೀತದ.
ನಡೀತದ ಸಿದ್ಧಾಟಿಗೆ ಮೂಕು ಹೊಯ್ಕು ನಡೀತದ.
ಆದ್ರ ಏನ್ ಕೇಳಾರಿಪ್ಪ?
ಎಲ್ಲಿ ಮಾತು ಕೇಳಾರು? ಅಲ್ಲಿ ಮಾಳಿಂಗರಾಗಿರ್ತಕ್ಕಂಥ ಏಳ್ನೂರ ಕಳ್ಳರಿಗೆ ಸಂಹಾರ ಮಾಡ್ಯಾನ.
ಸಂಹಾರ ಮಾಡ್ಯಾನ.
ಆರೇಳು ವರ್ಷದ ಕಂದ ಏಳ್ನೂರ ಕಳ್ಳರಿಗೆ ಸಂಹಾರ ಮಾಡ್ಬೇಕಾರ ಅವ್ರಿಗೆ ವಿದ್ಯಾ ಕಲಿಸಿದ ಗುರು ಯಾರು?
ಹೌದು. ಯಾರ ಗರಡಿ ಮನ್ಯಾಗ ಕಲ್ಸ್ಯಾರು?
ಯಾರ ಗಡುವಿನ ಮನೆಯಾಗ ಕಲಿಸ್ಯಾರು ಅನ್ನುವಂತ ಮಾತನ್ನ ಬಹಳ ಚಂದ ಹೇಳ್ಯಾರ ಬಂಧುಗಳೇ.
ಹೌದೌದು.
ಮಾನವ ಜನ್ಮಕ್ಕ ಹುಟ್ಟಿ ಬಂದ ಮ್ಯಾಲ ಗುರುಗಳೊಳಗ ಬಹಳ ಗುರುಗಳದಾರ.
ಹೌದೌದು. ಯಾವ್ಯಾವ ಗುರುಗಳ?
ಶಿಕ್ಷಾ ಗುರು, ದೀಕ್ಷಾ ಗುರು, ಮೋಕ್ಷ ಗುರು, ಗುರುವಿನ ಗುರು, ಪರಮ ಗುರು, ಐದು ಮಂದಿ ಗುರುಗಳದಾರ.
ಹೌದು. ಹೌದೌದ್ರಿಪ್ಪ.
ಈ ಗುರುಗಳೊಳಗ ಶಿಕ್ಷಾ ಗುರು ಯಾರಿಗಂತಾರ?
ಯಾರಿಗೆ ಎತ್ತಾರ್ರಿಪ್ಪ?
ಸಣ್ಣವಿದ್ದಂತ ಸಂದರ್ಭದಾಗ ಹೊಡೆದ ಬಡದ ಬುದ್ಧಿ ಕಲಿಸ್ತಾರಲ್ಲ, ತಾಯಿ ತಂದಿನೇ ನಮಗ ಶಿಕ್ಷಾ ಗುರು.
ಹೌದು. ಹೌದೌದ್ರಿಪ್ಪ.
ದೀಕ್ಷಾ ಗುರು ಯಾರಂದ್ರ ಯಾರ?
ಇವ್ರು ಯಾರ್ರಿಪ್ಪ?
ಈ ನರ ಮನುಷ್ಯಗ ಮೋಕ್ಷದ ಪದವಿಯನ್ನ ಕೊಡ್ತಾರಲ್ಲ, ಮೋಕ್ಷವನ್ನ ಮುಟ್ಲಿಕ್ಕೆ ಒಂದು ಮಂತ್ರವನ್ನ ಬೋಧನೆ ಮಾಡ್ತಾರಲ್ಲ, ಅವರಿಗೆ ಮೋಕ್ಷ ಗುರು ಅಂತಾರ.
ಹೌದು. ಅವ್ರೇ. ಹೌದೌದ್ರಿಪ್ಪ.
ಶಿಕ್ ದೀಕ್ಷಾ ಗುರು ಅಂದ್ರೆ ಯಾರು?
ಇವ್ರು ಯಾರ್ರಿಪ್ಪ?
ಮೇಲಿನ ಶಿಕ್ಷಾ ಗುರು ಮತ್ತು ದೀಕ್ಷಾ ಗುರು, ಇವ್ರ ಇಬ್ಬರಿಗೂ ಏನ ಶಿಕ್ಷಾ ಗುರು ಮತ್ತು ಮೋಕ್ಷ ಗುರು ದೀಕ್ಷಾ ಗುರು, ಇವರಿಬ್ಬರಿಗೂ ದೀಕ್ಷೆ ಕೊಡೋರನೇ ದೀಕ್ಷಾ ಗುರು.
ಹೌದು. ಹೌದೌದು. ಹೌದೌದ್ರಿಪ್ಪ.
ಇನ್ನ ಗುರುವಿನ ಗುರು, ಗುರುವಿನ ಗುರು ಯಾರಪ್ಪ ಅಂದ್ರೆ ನಮ್ಮ ಪ್ರಾಣ ಹೊಂಟದ, ಪ್ರಾಣ ಹೋಗೋ ಸಂದರ್ಭದಾಗ ಯಮ ಬಂದು ನಮ್ಮನ್ನ ಎಳ್ಕೊಂಡು ಹೊಂಟಾನ.
ಇವ್ರು ಯಾರ್ರಿಪ್ಪ? ಪ್ರಾಣ ಹೊಂಟದ, ಹೊಂಟನ ಹಗ್ಗ ಹಾಕಿ.
ಹಗ್ಗ ಹಾಕಿ ಎಳ್ಕೊಂಡು ಹೋಗೋದು ಯಾರು ಬಿಡಿಸ್ತಾರಲ್ಲ ಅವರೇ ಗುರುವಿನ ಗುರು, ಅವರೇ ಗುರುವಿನ ಗುರು.
ಹೌದು.
ಗೊಲ್ಲಾಳಗ ಮೂವತ್ತೇ ವರ್ಷ ಆಯುಷ್ಯ ಇತ್ತ, ಅವಾಗ ಆಯುಷ್ಯ ಮುಗಿದಿತ್ತು.
ಹೌದೌದು. ಹೌದು.
ಸಾಕ್ಷಾತ್ ತಿಂತಿನಿ ಮೌನೇಶ್ವರ ಗುರು ಬಂದ ಗೊಲ್ಲಾಳಗ ಮೂವತ್ತು ವರ್ಷ ಇದ್ದದ್ದು ನೂರು ವರ್ಷ ಆಯುಷ್ಯ ಕೊಟ್ಟು ಹೋದ ಬಂಧುಗಳೇ, ನೂರು ವರ್ಷ.
ಹೌದು. ಹೌದು. ಯಮನ್ ಕೈಯಿಂದ.
ಇವ ಯಮನ ಯಮನ ಕಂಡ,
ಹೌದೌದು, ಯಮನ್ ಕೈಯನ್ನು ಫಾಸಿ ಬಿಡಿಸಿದ.
ಯಮನ ಕೈಯನ್ನ ಪಾಸಿ ಬಿಡಿಸಿದ. ಇವ್ ಇಂಥವ್ರಿಗೆ ಗುರುವಿನ ಗುರು ಅಂತಾರ.
ಹೌದೌದು. ಹೌದೌದು.
ಪರಮ ಗುರು ಅಂದ್ರೆ ಯಾರು?
ಯಾರ್ರಿಪ್ಪ?
ಮಾನವ ಜನ್ಮಕ್ಕೆ ಹುಟ್ಟಿ ಬಂದ ಮೇಲೆ ಸ್ವರ್ಗದ ಹಾದಿ ಯಾರು ಹಿಡಿಸ್ಲಿಕ್ಕೆ ಮೋಕ್ಷ ಕೊಡ್ತ ದೀಕ್ಷೆ ಕೊಡ್ತಾರಲ್ಲ ಅವ್ರ ಯಾಕಪ್ಪ ಅಂದ್ರ ಪರಮ ಗುರು.
ಅವ್ರೇ. ಹೌದೌದ್ರಿಪ್ಪ.
ಇದರೊಳಗ ಇದರೊಳಗ ಮಾಳಂದ್ರೊಳಗ ವಿದ್ಯಾ ಯಾರ ಕಲಿಸಿದಾರಪ್ಪ ಅಂದ್ರ ಶಿಕ್ಷಾ ಗುರು ಕಲಿಸ್ಯಾನ.
ಯಾರ್ರಿಪ್ಪ? ಯಾರ್ರಿಪ್ಪ?
ಶಿಕ್ಷಾ ಗುರು, ಶಿಕ್ಷಾ ಗುರು ಅಂದ್ರೆ ಯಾರ?
ಹೌದೌದು. ಯಾರ್ರಿಪ್ಪ?
ತಾಯಿ ತಂದೆ ಹೊಡೆದ ಬಡದ ಬುದ್ಧಿ ಮಾತು ಏನ್ ಹೇಳ್ತಾರಲ್ಲ ಅವರೇ ಶಿಕ್ಷಾ ಗುರು.
ಹೌದೌದು. ಹೌದು.
ಆ ಶಿಕ್ಷಾ ಗುರುಗಳು ಯಾರದರು?
ಯಾರ್ರಿಪ್ಪ?
ತುಕ್ಕಪುರದ ಬಾಣ ಹೊಡ್ಕೊಂಡು ಧರಣಿಗೆ ಬಿದ್ದ ಲಿಂಗೈಕ್ಯಾದ.
ಹೌದು.
ಲಿಂಗೈಕ್ಯಾದ ತಂದೆಯ ಸ್ವರೂಪನ್ಯಾಗ ಯಾರದರ? ಕಾಕ ಸೋಮರಾಯ ಅದಾನ.
ಹೌದೌದ್ರಿಪ್ಪ.
ಗರುಡನ ಮನೆಯೊಳಗ ಸೋಮರ ಯಾರ ಸೋಮರಾಯಾಗ ವಿದ್ಯಾ ಯಾರು ಕಲಿಸ್ಯಾರ?
ಯಾರ್ರಿಪ್ಪ?
ಏಳು ತಲೆ ಗುರು ಸೊನ್ನಾರಿ ಸಿದ್ಧ ಕಲಿಸ್ಯಾನ.
ಕಲ್ಸ್ಯಾನ್ರಿಪ್ಪ.
ಯಾರಿಗೆ?
ಯಾರಿಗೆ?
ಸೋಮರಾಯಾಗ ಮೊದಲು ತರಕೆಡದ ತಂಗಿ ಮುಂದಿನ ಸಂಧಿಗೆ ಅಡ್ಡ ಬಂದ್ಗಿಂದಿ, ಹೌದಿಲ್ಲ?
ಹೌದು ಹೌದೌದು. ಹೌದು.
ಯಾರು ಸೋಮರಾಯಾಗ ಏಳು ತಲೆ ಗುರು ಸೊನ್ನಾರಿ ಸಿದ್ಧ ವಿದ್ಯಾ ಕಲಿಸ್ಯಾನ.
ವಿದ್ಯಾ. ಹೌದೌದು.
ಸೋಮರಾಯಾಗಿರ್ತಕ್ಕಂಥವ ಇಲ್ಲಿ ಭಾಷೆ ಕೊಟ್ಲ, ಏಳು ಮಂದಿ ಕಳ್ಳರು ಹೊಡಿತೀನಂತ ಮಾಳಿಂಗರಾಯ ಭಾಷೆ ಕೊಟ್ಟಾನ.
ಹೌದು. ಹೌದು. ಏಳ್ನೂರು ಮಂದಿನ.
ಆ ಏಳ್ನೂರು ಮಂದಿನ ಹೊಡಿತೀನಂತ ಭಾಷೆ ಕೊಟ್ಟಂತ ಸಂದರ್ಭದಾಗ ಇನ್ನು ಹೆಂಗ ಮಾಡ್ಬೇಕ?
ಹೌದು.
ಇಂಥ ನನ್ನ ಇಂಥ ಮಕ್ಕಳ ಮಗ ಭಾಷೆ ಕೊಟ್ಟಾನಪ್ಪ ಅಂದ್ರ ಸಣ್ಣ ಆರೇಳು ವರ್ಷದ ಕಂದ ನನ್ನ ಮಗ ಮಾಳಿಂಗರಾಯ ಇದಾನ.
ಹೌದು. ಹೌದೌದು.
ಹೌದು, ನಮ್ಮ ಅಣ್ಣನ ಮಗ ಅದಾನ.
ಹೌದೌದು.
ಮುಂದ ಘಾತ ನನ್ನ ಮಗ ಮಾಳಿಂಗರಾಯ ಆಗಬಾರದು ತಿಳ್ಕೊಂಡು ಸೋಮರಾಗಿರ್ತಕ್ಕಂಥ ಗರುಡಿನ ಮನಿಯೊಳಗ ವಿದ್ಯಾ ಕಲಿಸ್ಯಾನ ಮಾಳಿಂಗರಾಯ ಗರುಡಿನ ಮನಿಯೊಳಗ.
ಹೌದು.
ಇದೇ ಉತ್ತರ, ಇದನ್ನು ಬಿಟ್ಟು ಉತ್ತರ ಇಲ್ಲ.
ಹೌದು.
ತಂದೆ ತೀರ್ಕೊಂಡಿಂದ ಮಕ್ಕಳಿಗೆ ಬೆಂಕಿ ಬಿಡೋದನೆ, ಅದಕ್ಕೆ ಆಸರೆ ಕೊಟ್ಟ ಸೋಮರಾಯ.
ಬೀಳುಗಣೆ. ಆಸರ ಕೊಟ್ಟವ ಸೋಮರಾಯ.
ಹೌದೌದು.
ಸೋಮರಾಯದ ವಿದ್ಯಾ ಸೊನ್ನಾರ ಸಿದ್ಧ ಕಲಿಸನ.
ಹೌದು.
ಸೊನ್ನಾರ ಸಿದ್ಧಗ ಸೊನ್ನಾರ ಯಾವ ಸೋಮರಾಗಿರ್ತಕ್ಕಂಥ ಮಗ ಮಾಳಿಂಗರಾಯ ವಿದ್ಯಾ ಕಲಿಸ್ಯಾನ.
ಹೌದೌದ್ರಿಪ್ಪ.
ಇಟ್ಟೇ ಉತ್ತರ, ಇದಕ್ಕೇನು ಬಿಟ್ಟು ಮತ್ತೊಂದು ಪರಕ್ಕಿಲ್ಲ. ಮುಂದಿನ ಸಂಧಿಗೆ ಅನುಭವದ್ರಿ ಕಮಿಟಿ ಅವ್ರಿಗೆ ನೀವು ಲಕ್ಷ ಕೊಟ್ಟು ಕೇಳ್ರಿ.
ಹೌದೌದು.
ಇವ್ರು ಹೆಂಗ ಆಟ ಬರ್ತಾರ ಗೊತ್ತನ?
ಹೆಂಗ್ರಿಪ್ಪ?
ಮಾಳಿಂಗರಾಯನ ಗುರು ಬೀರಪ್ಪ.
ಹೌದು.
ನಿಮ್ಮ ತಲೆ ಕೊಡ್ತೀನಿ, ನೆನಪಿರ್ಲಿ ನಿಮ್ಗ, ತಲೆಯಾಗಿರ್ಲಿ.
ನೀವು ತಲೆಯಾಗಿರ್ಲ್ರಿ. ಹೌದೌದು.
ಮಾಳಿಂಗರಾಯನ ಗುರು ಬೀರಪ್ಪ, ಮತ್ತ ಬೀರಪ್ಪನ ಗುರು ಬೀರಪ್ಪ ಅಂತ ಹೇಳ್ತೀರಿ ನೀವು.
ಬೀರಪ್ಪ. ಹೌದು, ಮಾಳಿಂಗರಾಯನ ಗುರು ಬೀರಪ್ಪ ಅಂತ ಹೇಳ್ತೀರಿ.
ಮಾಳಿಂಗರಾಯನ ಗುರು ಬೀರಪ್ಪ ಅಂತ ಹೇಳ್ತೀರಿ.
ಹೌದು.
ಮತ್ತ ವಿದ್ಯಾ ಕಲಿಸಿದ ಗುರು ಸೋಮರಾಯ ಕಲಿಸಾನಪ್ಪ ಅಂದ್ರ ಸೋಮರಾಯನೇ ಗುರು ಅನ್ನಬೇಕಾಗಿತ್ತು, ಯಾಕ ಅನ್ನಲಿಲ್ಲ ಅಂತ ಕೇಳ್ತಾರ ಇವ್ರ.
ಹೌದು. ಕೇಳ್ಬೇಕಾಗಿ ಕೇಳ್ತಾರ್ರಿಪ್ಪ.
ನೀವು ಎಲ್ಲಿ ಪಾಯಿಂಟ್ ಹಾಕ್ತೀರಿ, ನಿಮ್ಮ ಪಾಯಿಂಟ್ ಎಲ್ಲ ನಮಗ್ ಕೂಣದಾವ, ಹೌದಿಲ್ಲ?
ಹೌದು. ಹೌದೌದು.
ಮತ್ತ ಸೋನಾರ ಸಿದ್ಧ ಗುರು ಅನ್ನಬೇಕಾಗಿತ್ತು, ಯಾಕ ಆಗಲಿ ಅನ್ಲಿಲ್ಲ ಅಂತ ಕೇಳ್ಬೋದು.
ಹೌದು ಹೌದು.
ಇದಕ್ಕೆ ಉತ್ತರ ಮುಂದಿನ ನಾ ಹೇಳಂಗಿಲ್ಲ ಈಗ.
ನಾವೇ.
ಇದಕ್ಕೆ ಉತ್ತರ ಹೇಳ್ರಿ, ಈಗ ನೀವು ಮತ್ತೆ ತರ್ಕ ಮಾಡ್ತೀರಿ, ಹೌದಿಲ್ಲ?
ಹೌದು ಹೌದು. ಹೌದು.
ಇದಕ್ಕೆ ಪ್ರಶ್ನೆ ಕೇಳ್ರಿ ಮತ್ತೆ ಮುಂದೆ ಯಾಕೆ ಮಾಳಿಂಗರಾಯನೇ ಗುರು ಯಾಕೆ ಮಾಡ್ಕೊಂಡ್ರು?
ಹೌದೌದು.
ಮಾಳಿಂಗರಾಯನ ಯಾಕೆ ಮಾಡ್ಕೊಂಡ್ರಪ್ಪ ಅಂದ್ರ ಇವ ಪಡ್ಕೊಂಡು ಗುರುದನ.
ಹೌದೌದು. ಹೌದೌದು.
ಮಾಳಿಂಗರಾಯಗ ಬೀರಪ್ಪನ ಮಾಳಿಂಗರಾಯ ಪಡ್ಕೊಂಡನ, ಪಡ್ಕೊಂಡ ಗುರು ಬೀರಪ್ಪದನ, ಮನೆ ಗುರು ಸೊನ್ನಾರ ಸಿದ್ಧದನ.
ಹೌದೌದು. ಹೌದೌದು. ಪಡ್ಕೊಂಡು ಗುರು ಅದಾನ. ಹೌದೌದು. ಹೌದು.
ಸೊನ್ನಾರ ಸಿದ್ಧನ ಕೈಯಾಗ ಸೋಮರಾಯ ಕಲ್ತಾನ,
ಸೋಮರಾಯ ಕೈಯಾಗ ಮಾಳಿಂಗರಾಯ ಕಲ್ತಾನ.
ಸೋಮರಾಯನ ಕೈಯಾಗ ಮಾಳಿಂಗರಾಯ ಕಲ್ತಾನ.
ಅದಕ್ಕೆ ಏಳ್ನೂರು ಬ್ಯಾಡ.
ಅದಕ್ಕೆ ಹೇಳ್ತಾರ ಗುರುಗಳವರಾಗ ಐದು ಗುರುಗಳದಾರ: ಶಿಕ್ಷಾ ಗುರು, ದೀಕ್ಷಾ ಗುರು, ಮೋಕ್ಷ ಗುರು, ಗುರುವಿನ ಗುರು, ಪರಮ ಗುರು.
ಹೌದೌದು. ಹೌದು.
ಈ ಗುರುವಿನೊಳಗ ನೀವು ಯಾವ ಗುರು ಕೂನ ಹಿಡ್ಕೋತಿ ಹಿಡ್ಕೋ.
ಹೌದು ಹೌದು. ಇದು ಕಟ್ಟ ಹಚ್ಚಿರ.
ಈ ಐದು ಗುರುಗಳ ನಿನ್ನ ಕೂನ್ ಹತ್ಲಿಕ್ಕಂದ್ರ ಮಾಳಿಂಗ್ರ ಇದೇ ಗುರುವಿನ ಮಾಡ್ಕೊಂಡಂತ ಹೇಳ್ತೀನಿ ನಾ ಮುಂದಿನ ಸಂಧಿ, ಹೌದಿಲ್ಲ?
ಹೌದಾ? ಹೌದೌದು ಹೌದು. ಹೌದೌದು.
ಅದಕ್ಕೆ ಮೊದಲು ಅರ್ಥ ಮಾಡ್ಕೊಳ್ಳುವಂತ ವಿಷಯ ಅದ. ಅದಕ್ಕೆ ಬಹಳ ಮಾತಾಡಿ ದೈವಿಕ ವ್ಯಾಸ.
ಹೌದೌದು.
ಈ ಬೆಂಕಿ ಎಲ್ಲಿ ಯಾವಾಗ ಹತ್ತಬೇಕಾಗಿತ್ತು ಗೊತ್ತನ್ರಿ?
ಯಾವಾಗ ಹತ್ಬೇಕಾಗಿತ್ರಿ?
ಹನ್ನೊಂದು ಗಂಟೆಗೆ ಏನು ದಿಮ್ಮಿಟ್ಲು ಅವಾಗ ಬೆಂಕಿ ಹತ್ತಬೇಕಾಗಿತ್ತು.
ಅವಾಗ ಬೆಂಕಿ ಹತ್ತಿರ ನೋಡ್ಬೇಕಾಗಿತ್ತು ಮತ್ತ.
ಅವಾಗಿದ್ರ ವಿಷಯ ನಿಮಗೆ ಇನ್ನು ಮುಂದಿನ ವಿಷಯ ಗೊತ್ತಾಗ್ತಿತ್ತು.
ಹೌದೌದು.
ಇನ್ನ ಹಾಲು ಮತ್ತು ವಿಷಯ ಸಾಕಷ್ಟು ವಿಷಯ ಉಳ್ದದ.
ಅಡಿಗೆ ಮುಗುದಿಂದ ಬೆಂಕಿ ಹತ್ತದ, ಅಡಿಗೆ ಹೊತ್ತದ, ಈಗ ಹೊತ್ತದ.
ಆ ಹೊತ್ತದ, ಅಡಿಗೆಲ್ಲ ಮುಗ್ದದ, ಬೆಂಕಿ ಮಾತ್ರ ಹತ್ಯದ.
ಹೌದೌದು. ಹತ್ತಿರ ಸುಧಾ ಹಣ್ಣು ಉಪಯೋಗ ಆಗಂಗಿಲ್ಲ.
ಅನ್ನ ಊಟ ಮಾಡ್ಲಿಕ್ಕೆ ಬರುದಿಲ್ಲ.
ಹೌದೌದು.
ಮತ್ತ ಸಂಜೆಕ ಕಾರ್ಯಕ್ರಮ ನಮ್ ಮೇಡಮ್ ಅವ್ರು ಅದಾವ.
ಅದಾವ. ಹೌದೌದು.
ಮತ್ತ ನಾಳೆ ಹಗಲತ್ತ ನಮ್ಮ ಕಾರ್ಯಕ್ರಮ ಅದಾವ.
ಹೌದೌದು.
ಸತತವಾಗಿ ಬಿಡದೆ ಇನ್ನ ಹದಿನೆಂಟನೇ ತಾರೀಕು ಮಟ್ಟ ಮನಿಗೆ ಬರುದಿಲ್ಲ ಬಂಧುಗಳೇ.
ಹೌದೌದು.
ಹಾಡವ್ರ ಹೊಟ್ಟಿ ಹಡದ ಹೊಟ್ಟಿ ಸಮ ಅಂತ ಅನ್ನುವಂತ ಮಾತನ್ನ ಹೇಳಿ ನಾಲ್ಕೇ ನುಡಿ ಚಾಲ್ ಹಾಡಿ ಆ ಸರ್ಜೋಡಿ ಕಲಾವಂತರು ಅವರು ಯಾರೋ ಸಂದ ಹಾಡ್ಯಾರ, ಅವರೊಂದು ಕಡೆ ಚಾಲ್ ಹಾಡಿಸಿ ಮುಂದ ಮಂಗಳಾರತಿ ಮಾಡೋಣ ಅನ್ನುವಂತ ಮಾತನ್ನ ಹೇಳಿ ನಾಲ್ಕು ನುಡಿ ಚಾಲ.
ಹೌದು. ಹೇಳಿ. ಹಾಡಿ. ಹೌದೌದು. ಮಂಗಳಾರತಿ ಹೇಳಿ. ಆಯ್ತಾಯ್ತ್ರಿಪ್ಪ.